ನಮಸ್ತೆ ಸ್ನೇಹಿತರೆ, Abhishek timber Davanagere YouTube ಚಾನಲ್ನ ಮತ್ತೊಂದು ಉಪಯುಕ್ತಕರವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿನ ನಮ್ಮ ಒಂದು ವಿಡಿಯೋದಲ್ಲಿ ಒಂದು ಹೊಸ ಒಂದು ಮರದ ಬಗ್ಗೆ ಒಂದು ಮಾಹಿತಿ ಹಂಚ್ಕೊಳ್ಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಯಾವುದಪ್ಪ ಹೊಸ ಮರ ಅಂತಂದರೆ, ಇದು ಯಾವುದು ಮರ ಮುಟ್ಟು ಮತ್ತು ಕನ್ಸ್ಟ್ರಕ್ಷನ್ ರಿಲೇಟೆಡ್ ಯೂಸ್ ಆಗ್ತಕ್ಕಂಥ ಮರ ಅಲ್ಲ ಸ್ನೇಹಿತರೆ. ಇದೊಂದು ಮಲೆನಾಡು ಭಾಗದಲ್ಲಿ ಸಿಗ್ತಕ್ಕಂಥ ಬೈನೆ ಮರ ಅಂತ ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಬೈನೆ ಮರ ನೋಡಿ ನೋಡೋದಕ್ಕೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನೋಡೋದಕ್ಕೆ ನಿಮಗೆ ತೆಂಗಿನ ಮರದ ಹೋಲಿಕೆ ಇದ್ದರೂ ಕೂಡ ಸ್ವಲ್ಪ ತೆಂಗಿನ ಮರದ ಹೋಲಿಕೆ ಇರುತ್ತೆ. ನೋಡುವಾಗ ಮರ ನೋಡಿದ್ರೆ ತೆಂಗಿನ ಮರ ಥರ ಕಾಣಿಸುತ್ತೆ, ಆದರೆ ತೆಂಗಿನ ಮರ ಅಲ್ಲ ಇದು. ಇದು ಬೈನೆ ಮರ ಅಂತ ಸ್ನೇಹಿತರೆ. ಕೇಳಿರ್ಬೋದು ಸ್ನೇಹಿತರೆ, ನೀವು ನಿಮ್ಮ ಹಿರಿಯರು ಅಜ್ಜ ಅಜ್ಜಿಯರು ಕೇಳಿದ್ರೆ ಬೈನೆ ಸೊಪ್ಪು ಬೈನೆ ಮರ ಅಂತ ಕೇಳಿರ್ಬೋದು. ನೋಡಿ ಸ್ನೇಹಿತರೆ, ಅದೇ ಮರ ಇದು, ಬೈನೆ ಸೊಪ್ಪು ಮತ್ತು ಬೈನೆ ಮರ ಸ್ನೇಹಿತರೆ. ಇದು ಈ ಒಂದು ಬೈನೆ ಸೊಪ್ಪು ಇದೆಯಲ್ಲ ಸ್ನೇಹಿತರೆ, ಈ ಆನೆಗಳಿಗೆ ಇದನ್ನು ಮೇವಾಗಿ ಕೊಡ್ತಾರೆ ಸ್ನೇಹಿತರೆ. ಇದು ಬಹಳ ಇಷ್ಟಪಟ್ಟು ಆನೆಗಳು ತಿಂತಕ್ಕಂಥ ಒಂದು ಮೇವು ಬೈನೆ ಸೊಪ್ಪಿನ ಮೇವು ಸ್ನೇಹಿತರೆ. ಹಾಗೆ ಇದರಲ್ಲಿ ಸಹಜವಾಗಿ ಒಂದು ಸೇಂದಿ ಅಂತ ತೆಗಿತಾರೆ ಸ್ನೇಹಿತರೆ. ಸೇಂದಿ ಅಂದರೆ ಒಂದು ಏನಂತಾರೆ ಅದಕ್ಕೆ, ತೆಂಗಿನ ಮರದಲ್ಲೂ ತೆಗಿತಾರೆ. ಇದರಲ್ಲೂ ಕೂಡ ಬೈನೆ ತೆಂಗಿನ ಮರ ಮತ್ತು ಈಸ್ಲು ಮರದಲ್ಲಿ ಹೆಂಗೆ ಸೇಂದಿ ತೆಗಿತಾರಲ್ಲ, ಅದೇ ರೀತಿ ಈ ಬೈನೆ ಮರದಲ್ಲೂ ಕೂಡ ಸೇಂದಿ ಹಾಲು ತೆಗಿತಾರೆ ಸ್ನೇಹಿತರೆ. ಇದು ಬೆಳಗಿನ ಜಾವ ಕುಡಿದ್ರೆ ಅದು ಮೆಡಿಷನು, ಬೆಳಗ್ಗೆ ಬಿಸಿಲೇರಿದ ಮೇಲೆ ಕುಡಿದ್ರೆ ಅದು ಏನಂತಾರೆ ಅದು ಮತ್ತೇರ್ಸೋವಂಥ ವಸ್ತು ಆಗಿರುತ್ತೆ ಅದು ಸ್ನೇಹಿತರೆ. ಆ ರೀತಿಯ ಒಂದು ಪದಾರ್ಥ ಇದರಲ್ಲಿ ಉತ್ಪಾದನೆ ಆಗುತ್ತೆ. ಅದನ್ನು ಮೆಡಿಷನ್ ವೈಸಲ್ಲಿ ಕೂಡ ಕುಡಿತಾರೆ ಸೇಂದಿನ. ಬೆಳಗಿನ ಜಾವ ಹಾಳು ಹೊಟ್ಟೆಯಲ್ಲಿ ಕುಡಿದ್ರೆ ಅದೇನಾಗುತ್ತೆ ಅಂದರೆ ಸ್ವೀಟ್ ಇರುತ್ತೆ ಸ್ನೇಹಿತರೆ. ಬೆಳಗ್ಗೆ ಬೆಳಗ್ಗೆನೆ ಇದು ಇಳಿಸಿದ ಕೂಡಲೇ, ಸೇಂದಿ ಇಳಿಸಿದ ಕೂಡಲೇ ಕುಡಿದ್ರೆ ಸ್ವೀಟ್ ಇರುತ್ತೆ. ಅದು ಬಿಸಿಲು ಇರ್ತಾ ಇರ್ತಾ ಅದು ಹುಳಿ ಆಗುತ್ತೆ. ಹುಳಿ ಆದರೆ ಅದು ಎಂಡದ ರೂಪ ತಗೊಳ್ತದೆ ಸ್ನೇಹಿತರೆ. ಅದ್ರ ಬಗ್ಗೆ ನನಗೇನು ಹೇಳೋಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಇಲ್ಲ. ಆದರೆ ಈ ಒಂದು ಮರದಲ್ಲಿ ಆ ಒಂದು ಬಳಕೆಗೆ ಇದನ್ನು ಮರ ಯೂಸ್ ಮಾಡ್ತಾರೆ. ಮತ್ತು ಇದು ಮಲೆನಾಡು ಭಾಗದಲ್ಲಿ ಬೆಳ್ಕೊಂಡಿರುತ್ತೆ ಸ್ನೇಹಿತರೆ, ಅಲ್ಲೊಂದು ಇಲ್ಲೊಂದು ಬೆಳ್ಕೊಂಡಿರುತ್ತೆ. ಇದರ ಸೊಪ್ಪು ಆನೆಗೆ ಮೇವಾಗಿ ಕೊಡ್ತಾರೆ ಸ್ನೇಹಿತರೆ. ಮತ್ತು ಈ ಮರದಲ್ಲಿ ಏನು ಮಾಡ್ಬೋದು ಅಂತ ಯಾರಾದರೂ ಕೇಳ್ತಾ ಇದ್ದರೆ, ಹೌದು ಸ್ನೇಹಿತರೆ, ಈ ಮರದಲ್ಲಿ ಈ ಅಟ್ಟದ ಮನೆ, ಹಂಚಿನ ಮನೆ, ಇಂಥ ಮನೆಗಳಿಗೆ ತೀರು, ಪಕಾಸು, ಕಂಟಿ, ಜಬಿ ಮತ್ತು ರೀಪರ್ಗಳನ್ನು ಈ ಮರದಲ್ಲಿ ಕಟ್ ಮಾಡಿ ಬಳಸ್ಬೋದು ಸ್ನೇಹಿತರೆ. ನಾನು ಇದನ್ನು ಕಟ್ ಮಾಡಿ ನೋಡಿದ್ದೀನಿ, ಚೆನ್ನಾಗಿ ಬರುತ್ತೆ ಒಂಥರ. ಆ ಯಾವ ರೀತಿ ಅಂತಂದರೆ ಒಂದು ಸ್ವಲ್ಪ ತೆಂಗಿನ ಮರದ ರೀತಿ ಕಾಣುತ್ತೆ ಕಟ್ ಮಾಡಿರ್ತಕ್ಕಂಥ ಸೈಜು. ತೆಂಗಿನ ಮ ತೆಂಗಿನ ಮರದ ರೀತಿ ಕಾಣುತ್ತೆ, ಆದರೆ ತೆಂಗಿನ ಮರಕ್ಕಿಂತ ಸ್ವಲ್ಪ ಸ್ಟ್ರಾಂಗ್ ಆಗೇ ಇರುತ್ತೆ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ಇದು ನನಗೆ ತಿಳಿದಂಥ ಒಂದು ಮಾಹಿತಿ, ಬೈನೆ ಮರದ ಮಾಹಿತಿ ತಮ್ಮೆಲ್ಲ ತಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತ ಅನಿಸಿತ್ತು. ಹಾಗಾಗಿ ಈ ಒಂದು ಬೈನೆ ಮರ ನನಗೆ ಈ ಒಂದು ಅರಣ್ಯ ಇಲಾಖೆ ಪ್ರದೇಶದಲ್ಲಿ ಓಡಾಡುವಾಗ ಸಿಕ್ಕಿದೆ. ಹಾಗಾಗಿ ಇದನ್ನು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತಕರವಾದಂಥ ವಿಡಿಯೋ ತಮ್ಮೊಂದಿಗೆ ಹಂಚ್ಕೊಳ್ತೀನಿ ಅಂಥೇಳಿ, ಒಳ್ಳೆ ಮಾಹಿತಿ ಹಂಚ್ಕೊಳ್ತೀನಿ ಅಂತೇಳಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಸ್ನೇಹಿತರೆ.